ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
MN arts, Nandi textiles ಮುಂಭಾಗ, KSRTC bus stand ರಸ್ತೆ, ಬೋವಿ ಕಾಲೋನಿ, ಚಿಂತಾಮಣಿ. ನಮ್ಮಲ್ಲಿ ಎಲ್ಲ ರೀತಿಯ name boards, wall painting, wall drawing, ದೇವಾಲಯದ ಗೋಪುರ, ವಿಗ್ರಹಗಳ ಪೇಂಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಡ್ರಾಯಿಂಗ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ 8553708925, ಮತ್ತೊಂದು 6363515063ಗೆ ಸಂಪರ್ಕಿಸಬಹುದು. Chintamani taluk JDS ಯುವ ಘಟಕಕ್ಕೆ ತಾಲೂಕು ಅಧ್ಯಕ್ಷರನ್ನಾಗಿ ಚೆನ್ನಕೇಶವಪುರ ವೆಂಕಟಾಚಲಪತಿರವರನ್ನು ಆಯ್ಕೆ ಮಾಡಿ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿರವರು ಆದೇಶ ಮಾಡಿದ್ದು, ಶನಿವಾರ ಚಿಂತಾಮಣಿಯಲ್ಲಿ ನಡೆದ ಜೆಡಿಎಸ್ ರಜತ ಮಹೋತ್ಸವ ಸಂಭ್ರಮ ಕಾರ್ಯಕ್ರಮದಲ್ಲಿ ಜೆಡಿಎಸ್ ರಾಜ್ಯ ಕೋರ್ ಕಮಿಟಿ ಅಧ್ಯಕ್ಷ jk Krishnareddy ಮತ್ತಿತರರು ವೆಂಕಟಾಚಲಪತಿರವರಿಗೆ ಆದೇಶ ಪತ್ರವನ್ನು ವಿತರಣೆ ಮಾಡಿ ಜೆಡಿಎಸ್ ಪಕ್ಷದ ಸಂಘಟನೆಗಾಗಿ ದುಡಿಯುವಂತೆ ಶುಭ ಹಾರೈಸಿದ್ದಾರೆ. ಚಿಂತಾಮಣಿ ತಾಲೂಕು ಜೆಡಿಎಸ್ ಯುವ ಘಟಕದ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಸ್ವಗ್ರಾಮ ಚೆನ್ನಕೇಶ್ವರ ಗ್ರಾಮಕ್ಕೆ ಬಂದ ವೆಂಕಟಾಚಲಪತಿರವರನ್ನು ಗ್ರಾಮಸ್ಥರು ಪಟಾಕಿ ಸಿಡಿಸಿ, ಹೂಮಾಲೆ ಹಾಕಿ ಅದ್ದೂರಿಯಾಗಿ ಬರಮಾಡಿಕೊಂಡು ಶುಭ ಹಾರೈಸಿದ್ದಾರೆ. ಇನ್ನು ನೂತನ ಜೆಡಿಎಸ್ ತಾಲೂಕು ಯುವ ಘಟಕದ ಅಧ್ಯಕ್ಷ ವೆಂಕಟಾಚಲಪತಿರವರನ್ನು ಚೆನ್ನಕೇಶವಪುರ ಗ್ರಾಮದಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರಾದ ಕಟ್ಮಾಚನಹಳ್ಳಿ ಮಂಜು, ಜನಾರ್ದನ್, ವಿಜಯನಾಗ, ಸೇನಾ ಮತ್ತಿತರರು ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದನೆಗಳನ್ನು ಸಲ್ಲಿಸಿ ಶುಭ ಹಾರೈಸಿದ್ದಾರೆ.
ನಿಮ್ಮನೆ ಟಿವಿ ಕೆಟ್ಟೋಗಿದ್ಯಾ ಅಥವಾ ಈ ತರ ಸ್ಕ್ರೀನ್ ಮೇಲೆ ಗೆರೆ ಬರ್ತಾ ಇದ್ಯಾ? ಇವೆರಡೂ ಅಲ್ಲ, ಹೊಡೆದೋಗಿದ್ಯಾ? ಹಾಗಾದ್ರೆ ಇಲ್ಲಿಗೆ ಬನ್ನಿ, ರೀಸನೇಬಲ್ ಪ್ರೈಸ್ಗೆನೆ ರಿಪೇರಿ ಮಾಡಿ ಕೊಡ್ತಾರೆ. ನಮಸ್ಕಾರ chintamani, ನಾವು ಬಂದಿರೋದು ಗಜಾನನ ಸರ್ಕಲ್ ನಲ್ಲಿರುವಂತಹ ರಜನಿ ಎಲೆಕ್ಟ್ರಾನಿಕ್ಸ್ಗೆ. ಇವರು ಅಡ್ವಾನ್ಸ್ ಟೆಕ್ನಾಲಜಿಯ ಬಾಂಡಿಂಗ್ ಮಿಷಿನ್ ಅನ್ನ ಯೂಸ್ ಮಾಡಿ ಟಿವಿಯನ್ನ ರಿಪೇರಿ ಮಾಡಿ ಕೊಡ್ತಾರೆ. LED, LCD, smart TV, plasma ಟಿವಿಗಳನ್ನ ready ಮಾಡ್ತಾರೆ. ಡಿಸ್ಪ್ಲೇ ಮೇಲೆ ಲೈನ್ ಬಂದ್ರೆ, ಡಿಸ್ಪ್ಲೇ ಬ್ರೇಕ್ ಆದ್ರೆ ಅಥವಾ ಸಾಫ್ಟ್ವೇರ್ ಸಮಸ್ಯೆ ಬಂದ್ರೆ ಎಲ್ಲದಕ್ಕೂ ಕೂಡ ಇವರು ಸೊಲ್ಯೂಷನ್ ಅನ್ನ ಹುಡುಕಿ ಕೊಡ್ತಾರೆ. ಟಿವಿ ರಿಪೇರಿ ಆದ್ಮೇಲೆ 2 ಅವರ್ಸ್ ವರ್ಕ್ ಆಗ್ತಾ ಇದೆಯಾ ಇಲ್ವಾ ಅಂತ ಹೇಳಿ ಟೆಸ್ಟ್ ಮಾಡಿ ಆಮೇಲೆನೆ ಕಸ್ಟಮರ್ಗೆ ಕೊಡ್ತಾರೆ. ಈ ರೀಲ್ನ ಬೇಗ ಸೇವ್ ಮಾಡ್ಕೊಳ್ಳಿ, ಇವತ್ತಲ್ಲ ನಾಳೆ ಆದ್ರೂ ಇದು ಅವಶ್ಯಕತೆಗೆ ಬರುತ್ತೆ. ಸೊ ಈ ರೀಲ್ನ ನಿಮ್ಮ ಟಿವಿ ಇರುವಂತಹ ಫ್ರೆಂಡ್ಗೆ ಶೇರ್ ಮಾಡಿ.
Purvi Handlooms Silks and Sarees, BVM ಕಲ್ಯಾಣ ಮಂಟಪದ ಎದುರು, ಶಿಡ್ಲಘಟ್ಟ ರಸ್ತೆ, ತಿಮ್ಮಸಂದ್ರ, chintamani. ನಮ್ಮಲ್ಲಿ ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಎಲ್ಲ ರೀತಿಯ ರೇಷ್ಮೆ ಸ್ಯಾರಿಗಳು ದೊರೆಯುತ್ತವೆ. Cotton, khadi, linen, tissue brocade, semi silk sarees, soft silk saree, Venkatagiri sarees, Chirala sarees, fancy saree, West Bengal cotton saree, readymade suiting and shirting ದೊರೆಯುತ್ತದೆ. Raymonds, Siyaram cotton, khaddar, linen Raymonds. ಮದುವೆ ಮತ್ತು ಶುಭ ಸಮಾರಂಭಗಳಿಗೆ suits, blazer, sherwani, leather shoe, ಚಪ್ಪಲಿ, ಧೋತಿ ದೊರೆಯುತ್ತವೆ. ಆರಾಧನಾ ಬೋಟಿಕ್ಸ್. ನಮ್ಮಲ್ಲಿ ಎಲ್ಲ ವಿಧವಾದ ಬ್ಲೌಸ್ ಹಾಗೂ ಡ್ರೆಸ್ಗಳಿಗೆ ಬೋಟಿಕ್ ಹ್ಯಾಂಡ್ ವರ್ಕ್ ಹಾಗೂ ಮಿಷನ್ ವರ್ಕ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 9611567630, 9164299236ಗೆ ಸಂಪರ್ಕಿಸಬಹುದು.
ಮೊಟ್ಟ ಮೊದಲ ಬಾರಿಗೆ ನನ್ನ ತಾಯಿ ಸಮಾನದಂಥ ಪಕ್ಷಕ್ಕೆ ನಮಸ್ಕಾರಗಳನ್ನು ತಿಳಿಸ್ತಾ, ಮತ್ತು ಈಗ ನಮ್ಮ ತಾಯಿಯವರ ಆಶೀರ್ವಾದ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಸೇರಿರ್ತಕ್ಕಂಥ ನನ್ನ ಹಿರಿಯ ರಾಜಕೀಯ ಮುಖಂಡರು, ಗ್ರಾಮ ಪಂಚಾಯತ್ ಸದಸ್ಯರು, ಮಾಜಿ ಸದಸ್ಯರು ಹಾಗೂ ಮತ್ತು ಯುವ ಜನಾಂಗದ ನನ್ನ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನನ್ನ ಯುವ ಮಿತ್ರರಿಗೆ ವಂದಿಸ್ತಾ, ಈ ಒಂದು ಜನತಾ JDS ಪಕ್ಷ ಇಡೀ ಕರ್ನಾಟಕದಲ್ಲಿ 25 ವರ್ಷ ಆಚರಣೆ ಮಾಡ್ತಾಯಿದೆ. ಈ ಸಂದರ್ಭದಲ್ಲಿ ದೇವೇಗೌಡ ಅಪ್ಪಾಜಿಗೂ, ಕುಮಾರಣ್ಣನಿಗೂ, ನಿಖಿಲ್ ಕುಮಾರಸ್ವಾಮೀಜಿಯವ್ರಿಗೂ ಮತ್ತು ಕೋರ್ ಕಮಿಟಿ ಅಧ್ಯಕ್ಷರಾದಂಥ ಜೆ ಕೆ ಕೃಷ್ಣಾರೆಡ್ಡಿಯವರ ಆಶೀರ್ವಾದದೊಂದಿಗೆ ಇವತ್ತು ಯುವ ಘಟಕದ ತಾಲೂಕು, chintamani ತಾಲೂಕು ಯುವ ಘಟಕದ ಅಧ್ಯಕ್ಷನಾಗಿ ನೇಮಿಸಿದ್ದಾರೆ. ಅವರಿಗೆ ನಾನು ಸದಾ ನನ್ನ ಜೀವನ ಪೂರ್ತಿ ಋಣಿಯಾಗಿರೋದಕ್ಕೆ ಬಯಸ್ತೀನಿ.
ಕ್ಷೇತ್ರದಲ್ಲಿ ಈಗ ಪಕ್ಷ ಸಂಘಟನೆಗೆ ಯಾವ ರೀತಿ ಮುಂದಾಗ್ತೀರಾ ನೀವು?
ಈಗ ಇತ್ತೀಚಿನ 2.5 ವರ್ಷಗಳಿಂದ ನಡೆದಿರ್ತಕ್ಕಂಥ ಚುನಾವಣೆ ಗಮನಿಸಿದಾಗ JDS ಆಗಿದೆ, ಅದು ನಿಮಗೆಲ್ಲರಿಗೂ. ಸಂಘಟನೆಯಲ್ಲಿ ಬಹಳ ಹಿಂದೆ ಇದ್ದೀವಿ. ಈ ಗ್ಯಾರಂಟಿಗಳಿಂದ ಕಾಂಗ್ರೆಸ್ ಪಕ್ಷ ಬಂದಿದೆ. ಆದರೆ ಈಗ ನಮ್ಮ ಮುಂದಿರ್ತಕ್ಕಂಥ ಸವಾಲು, ನಮ್ಮನ್ನು ಗುರುತಿಸಿ ಯುವ ಘಟಕದ ಅಧ್ಯಕ್ಷನಾಗಿ ಮಾಡಿದ್ದಾರೆ. ನಾವು ಪ್ರತಿಯೊಂದು ಗ್ರಾಮಕ್ಕೂ ಭೇಟಿ ಮಾಡಿ ಗ್ರಾಮದಲ್ಲಿ ಒಂದು 10 ಜನ ಯುವಕರನ್ನ ನಾವು ಪದಾಧಿಕಾರಿಗಳನ್ನು ಮಾಡಿ ಪಂಚಾಯಿತಿ ಮಟ್ಟದಲ್ಲಿ ಒಂದು ಗ್ರಾಮಕ್ಕೆ 10 ಜನ ಅಂದರೆ 11 ಊರು ಇರ್ತದೆ ಪಂಚಾಯತಿಗೆ, 100 ಜನ ಮಿನಿಮಮ್ ಯುವಕರನ್ನ ನಾವು ಸಂಘಟನೆ ಮಾಡಿ ಒಂದು ಪಂಚಾಯಿತಿ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ನಾವು ಪಂಚಾಯತಿಯಿಂದ ಹಿಡಿದು ಹಳ್ಳಿಯಿಂದ ತಾಲೂಕುವರೆಗೂ ನಾವು ಸಂಘಟನೆ ಮಾಡಿ ಒಂದು ಪಕ್ಷವನ್ನು ಕಟ್ಟುವಂಥ ಕೆಲಸ ಮಾಡ್ತೀನಿ. ಪ್ರತಿ ಹಳ್ಳಿಗೂ ಹೋಗ್ತೀನಿ, ಪ್ರತಿ ಪಂಚಾಯತಿಗೂ ಹೋಗ್ತೀನಿ. ಪ್ರತಿ ಹಳ್ಳಿಯಿಂದ 10 ಜನನ ನಾವು ಸೆಲೆಕ್ಟ್ ಮಾಡಿದ್ದೀವಿ. ಸೆಲೆಕ್ಟ್ ಮಾಡಿಕೊಂಡು ಮತ್ತೆ ಮುಂದಿನ 2.5 ವರ್ಷಕ್ಕೆ ಬರ್ತಕ್ಕಂಥ ಚುನಾವಣೆಯನ್ನು ಎದುರಿಸಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ. ಸರ್ಕಾರ ಇಲ್ಲಿ JK ಕೃಷ್ಣಾರೆಡ್ಡಿಯಲ್ಲಿ ಗೆಲ್ಲಬೇಕು, ರಾಜ್ಯದಲ್ಲಿ ಕುಮಾರಣ್ಣ ಮುಖ್ಯಮಂತ್ರಿ ಆಗಬೇಕು, JDS ಪಕ್ಷ ಅಧಿಕಾರಕ್ಕೆ ಬರುವಂಥ ಎಲ್ಲ ಸೂಚನೆಗಳಿದೆ. ಈಗ ಶಾಸಕರು ಹೇಳಿದ ಹಾಗೆ, ನಮ್ಮ ಮಾಜಿ ಶಾಸಕರು ಹೇಳಿದ ಹಾಗೆ ನಾವು NDAನಲ್ಲಿದ್ದೀವಿ, BJP ಮತ್ತು JDS ಅಲಯನ್ಸಲ್ಲಿದ್ದೀವಿ. ಎರಡೂ ಕೂಡ ಪಕ್ಷಗಳು ಎರಡು ಒಂದು ಕೈಯಲ್ಲಿ ಚಪ್ಪಾಳೆ ಆಗೋದಿಲ್ಲ, ಎರಡು ಕೈಯಲ್ಲೂ ಹೊಡೆದ್ರೆ ಚಪ್ಪಾಳೆ ಆಗುತ್ತೆ ಅನ್ನೋದೊಂದು ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡ್ತಾ ನಾವು ಯುವಕರನ್ನ ಯಥೇಚ್ಛವಾಗಿ ಯುವಕರನ್ನ ರಾಜಕೀಯಕ್ಕೆ ತರಬೇಕು. ಬಹಳಷ್ಟು ಆಸೆಗಳಿರ್ತದೆ ಯುವಕರಲ್ಲಿ. ನನ್ನನ್ನು MLA ಬಂದರೆ ಊರಲ್ಲಿ ಗುರುತಿಸ್ಬೇಕು. ಉದಾಹರಣೆಗೆ ನಾನೇ ಸುಮಾರು 15 ವರ್ಷಗಳಿಂದ ಯಾರೋ ಶಾಸಕರು ಬಂದುಬಿಟ್ರೆ ಹಳ್ಳಿನಲ್ಲೇ ಒಂದಿಬ್ಬರು ಮೂರು ಜನ ಹೆಸರು ಹೇಳೋರು. ಅವಾಗ ನಾವು ಅನ್ಕೊತಾ ಇದ್ವಿ ಯುವಕರು, ಏನಪ್ಪ ನಮ್ಮನ್ನ ಗುರ್ಸೋದೇ ಇಲ್ಲ ಶಾಸಕರು, ನಮ್ಮ ಹೆಸರೇ ಅವ್ರಿಗೆ ಗೊತ್ತಿಲ್ಲ ಅಂತ. ನಾವು ಹೆಸರು ಗುರ್ಸ್ಕೊಳ್ಳೋದಕ್ಕೆ ಸುಮಾರು 5-10 ವರ್ಷ ಆಗ್ತಾಯಿತ್ತು. ಈಗ ನಮ್ಮ ಶಾಸಕರು ಭಾಳ ಹುಷಾರಿದ್ದಾರೆ, ಭಾಳ ನಮಗೆ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ. ಒಂದು ಗ್ರಾಮಕ್ಕೆ ಬಂದರೆ 10 ಜನ ಯುವಕರನ್ನ ಗುರ್ಸೋಂಥದ್ದು ಮಾಡ್ತೀನಿ. ಆ ಯುವಕರಲ್ಲಿರ್ತಕ್ಕಂಥ ಆಸೆಯನ್ನು, ರಾಜಕೀಯ ಆಸೆಯನ್ನು ಚಿಗುರೋ ರೀತಿಯಲ್ಲಿ ನಾನು ಪ್ರಾಮಾಣಿಕವನ್ನು ಪ್ರಯತ್ನ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಕಟ್ತೀನಿ, ರಾಜ್ಯವನ್ನು ಕಟ್ತೀವಿ. ಮತ್ತು JDS ಪಕ್ಷ ಇವಾಗ ಉತ್ತರ ಭಾರತದಲ್ಲಿ JDU ಇದೆ, ಈ ದಕ್ಷಿಣ ಭಾರತದಲ್ಲಿ ಮುಂದಿನ ದಿನಗಳಲ್ಲಿ JDS ಪಕ್ಷಕ್ಕೆ ಅದು ಅಧಿಕಾರ ಕೊಡ್ತಾರೆ ಜನ, ಆ ವಿಶ್ವಾಸ ನಮ್ಮಲ್ಲಿದೆ. ಆ ಥರ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡಿ ಸರ್ಕಾರವನ್ನು ಮುಂದಿನ ದಿನಗಳಲ್ಲಿ JK Krishna Reddy ಗೆಲ್ಲಬೇಕು, ಸರ್ಕಾರ ಅಧಿಕಾರಕ್ಕೆ ಬರಬೇಕು, ಕುಮಾರಣ್ಣ ಮುಖ್ಯಮಂತ್ರಿ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಇಡೀ ತಾಲೂಕೆಲ್ಲ ಓಡಾಡಿ ನಾವು ಸಂಘಟನೆ ಮಾಡ್ತೀವಿ.
ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು BP ಚಿಕಿತ್ಸೆಗಳು ಪ್ರಾರಂಭವಾಗಿವೆ. A to Z ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ 100ರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು 100% ಗುಣಪಡಿಸಲಾಗುವುದು. ವಿವರಗಳಿಗೆ.